ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಐತಿಹಾಸಿಕ ಸಾಧನೆಯಲ್ಲಿ Garden Reach Ship Builders and Engineers Limited ತನ್ನ 801ನೇ ನೌಕೆ ಅಡ್ವಾನ್ಸ್ಡ್ ಗೈಡೆಡ್ ಮಿಸೈಲ್ ಫ್ರಿಗೇಟ್ ಹಿಮಗಿರಿಯನ್ನು ಭಾರತೀಯ ನೌಕಾಪಡೆಗೆ ಹಸ್ತಾಂತರಿಸಿದೆ. ಈ ನೌಕೆಯು ಭಾರತೀಯ ನೌಕಾಪಡೆಯ ಪ್ರಾಜೆಕ್ಟ್ 17A ಅಡಿಯಲ್ಲಿ GRSE ನಿರ್ಮಿಸುತ್ತಿರುವ ಮೂರು ಹಡಗುಗಳಲ್ಲಿ ಮೊದಲನೆಯದಾಗಿದೆ. ಹಿಮಗಿರಿ ಹಡಗಿನ ಹಸ್ತಾಂತರದೊಂದಿಗೆ ಭಾರತೀಯ ನೌಕಾಪಡೆಯು ತನ್ನ ಅಡ್ವಾನ್ಸ್ಡ್ ಗೈಡೆಡ್ ಮಿಸೈಲ್ ಫ್ರಿಗೇಟ್ ಸಾಮರ್ಥ್ಯಗಳಿಗೆ ಮಹತ್ವದ ಉತ್ತೇಜನವನ್ನು ಪಡೆದುಕೊಂಡಿದೆ. ಇದುವರೆಗೆ GRSE ನಿರ್ಮಿಸಿರುವ 801 ಹಡಗುಗಳಲ್ಲಿ 112 ಯುದ್ಧ ನೌಕೆಗಳಾಗಿವೆ. ಇದು ದೇಶದ ಯಾವುದೇ ಶಿಪ್ಯಾರ್ಡ್ಗೆ ಸರಿಗಟ್ಟಲಾಗದ ದಾಖಲೆಯಾಗಿದೆ. 149 ಮೀಟರ್ ಉದ್ದ ಮತ್ತು 6,670 ಟನ್ ತೂಕದ ಈ ಯುದ್ಧ ನೌಕೆಗಳು ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮವಾಗಿ GRSEಯ 65 ವರ್ಷಗಳ ಇತಿಹಾಸದಲ್ಲಿ ನಿರ್ಮಿಸಿದ ಅತಿದೊಡ್ಡ ಮತ್ತು ಅತ್ಯಾಧುನಿಕ ಗೈಡೆಡ್ ಮಿಸೈಲ್ ಫ್ರಿಗೇಟ್ ಆಗಿದೆ. ಈ ಮೂರು ಹಡಗುಗಳ ಮೌಲ್ಯ 21,833 ಕೋಟಿಗೂ ಅಧಿಕವಾಗಿದ್ದು, ಈ ಮೊತ್ತದ ಗಮನಾರ್ಹ ಭಾಗವು MSMEಗಳು, ಸ್ಟಾರ್ಟ್ಅಪ್ಸ್ ಮತ್ತು OEMಗಳಿಗೆ ಉತ್ತೇಜನ ನೀಡಿದೆ. ಜೊತೆಗೆ ಇದು ಉದ್ಯೋಗ ಸೃಷ್ಟಿಗೂ ಕೂಡ ಸಹಕಾರಿಯಾಗಿದೆ. ನಮ್ಮ ರಾಷ್ಟ್ರದ ಹಡಗು ನಿರ್ಮಾಣ ಪರಿಸರ ವ್ಯವಸ್ಥೆಯನ್ನು ಪೋಷಿಸಲು ಸಹಾಯ ಮಾಡಿದೆ. ಇದು ಭಾರತ ಸರ್ಕಾರದ ಆತ್ಮನಿರ್ಭರ ಭಾರತ ಅಭಿಯಾನದೊಂದಿಗೆ ನಿಕಟವಾಗಿ ಹೊಂದಿಕೊಳ್ಳುತ್ತದೆ. ಈ ಅಭಿಯಾನವು ಸ್ಥಳೀಯ ಉತ್ಪಾದನೆಯನ್ನು ಉತ್ತೇಜಿಸುವ ಮೂಲಕ ಮತ್ತು ಸ್ಥಳೀಯ ಸಪ್ಲೈ ಚೈನ್ಗಳನ್ನು ಬಲಪಡಿಸುವ ಮೂಲಕ ಸ್ವಾವಲಂಬನೆಯನ್ನು ಸಾಧಿಸುವ ಗುರಿಯನ್ನು ಹೊಂದಿದೆ. ಈ ಪ್ರತಿಷ್ಠಿತ ಯುದ್ಧ ನೌಕೆಯನ್ನು ಭಾರತೀಯ ನೌಕಾಪಡೆಯ ಪರವಾಗಿ ಪೂರ್ವ ನೌಕಾ Command Chief Staff Officer Rear Admiral Ravneet Seth ರವರು ಸ್ವೀಕರಿಸಿದರು. ಡಿಸೆಂಬರ್ 14, 2020ರಂದು ಲಾಂಚ್ ಆದ ಹಿಮಗಿರಿ ಬ್ರಹ್ಮೋಸ್ ಆಂಟಿ ಶಿಪ್ ಮತ್ತು ಲ್ಯಾಂಡ್ ಅಟ್ಯಾಕ್ ಕ್ರೂಸ್ ಮಿಸೈಲ್ ಹಾಗೂ ಬರಾಕ್ 8 ಆಂಟಿ ಏರ್ಕ್ರಾಫ್ಟ್ ಮಿಸೈಲ್ ಅನ್ನು ಹೊಂದಿದೆ. ಇದು ನೌಕಾಪಡೆಯ ದಾಳಿ ಮತ್ತು ರಕ್ಷಣಾ ಸಾಮರ್ಥ್ಯಗಳಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಹೆಚ್ಚಿನ ಇಂಡಿಜಿನಸ್ ಕಂಟೆಂಟ್ ಹೊಂದಿರುವ ಈ ಹಡಗು ರಕ್ಷಣಾ ಉತ್ಪಾದನೆಯಲ್ಲಿ ಭಾರತದ ಸ್ವಾವಲಂಬನೆಯ ಬಲವಾದ ಸಂಕೇತವಾಗಿದೆ. ಈ ಫ್ರಿಗೇಟ್ ಡೀಸೆಲ್ ಇಂಜಿನ್ಗಳು ಮತ್ತು ಗ್ಯಾಸ್ ಟರ್ಬೈನ್ಗಳ ಸಂಯೋಜನೆಯಿಂದ ಕಾರ್ಯನಿರ್ವಹಿಸುತ್ತದೆ. ಇದು ಸುಧಾರಿತ AESA radar ಮತ್ತು ಆಧುನಿಕ ಕಂಬ್ಯಾಟ್ ಸಿಸ್ಟಮ್ಗಳನ್ನು ಹೊಂದಿದೆ. ಇದು ಆಂಟಿ ಏರ್, ಆಂಟಿ ಸರ್ಫೇಸ್ ಮತ್ತು ಆಂಟಿ ಸಬ್ಮೆರಿನ್ ವಾರ್ಫೇರ್ ಕಾರ್ಯಾಚರಣೆಗಳಿಗೆ ಸಾಮರ್ಥ್ಯವನ್ನು ಹೊಂದಿದೆ. ಈ ಹಡಗು ಸುಧಾರಿತ ಸರ್ವೈವಬಿಲಿಟಿ ಮತ್ತು ಉತ್ತಮ ಆಪರೇಷನಲ್ ಕೇಪಬಿಲಿಟೀಸ್ ಅನ್ನು ನೀಡುತ್ತದೆ.
ಹಿಮಗಿರಿ 225 ಸಿಬ್ಬಂದಿಗೆ ಆರಾಮದಾಯಕವಾದ ವಸತಿ ವ್ಯವಸ್ಥೆಯನ್ನು ಹೊಂದಿದ್ದು ಮತ್ತು ಹೆಲಿಕಾಪ್ಟರ್ಗಳ ಕಾರ್ಯಾಚರಣೆಗಾಗಿ ಪೂರ್ಣ ಪ್ರಮಾಣದ ಏವಿಯೇಷನ್ ಫೆಸಿಲಿಟೀಸ್ ಅನ್ನು ಕೂಡ ಸಹ ಒದಗಿಸುತ್ತದೆ. ಪ್ರಸ್ತುತ GRSE ಭಾರತೀಯ ನೌಕಾಪಡೆಗಾಗಿ ನಾಲ್ಕು ವಿವಿಧ ವರ್ಗಗಳಲ್ಲಿ 15 ಯುದ್ಧ ನೌಕೆಗಳ ಮೇಲೆ ಕಾರ್ಯನಿರ್ವಹಿಸುತ್ತಿದೆ. ಇವುಗಳಲ್ಲಿ GRSE ನಿರ್ಮಿಸುತ್ತಿರುವ ಎರಡನೇ ASWSWC Androth ಮತ್ತು ಮೂರನೇ ಸರ್ವೆ ವೆಸೆಲ್ ಲಾರ್ಜ್ ಇಕ್ಷಾಕ್ ತಮ್ಮ ತಮ್ಮ ಕಾಂಟ್ರಾಕ್ಟರ್ ಸಿ ಟ್ರಯಲ್ಸ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿವೆ ಮತ್ತು ಹಸ್ತಾಂತರಕ್ಕೆ ಸಿದ್ಧವಾಗಿವೆ. ಉಳಿದ 13 ಯುದ್ಧ ನೌಕೆಗಳು ವಿವಿಧ ಹಂತದ ನಿರ್ಮಾಣ ಕಾರ್ಯಗಳಲ್ಲಿ ಇವೆ. ಇದು GRSEಯ ಬಲಿಷ್ಠ ಹಡಗು ನಿರ್ಮಾಣ ಸಾಮರ್ಥ್ಯ ಮತ್ತು ಸಕಾಲಿಕ ವಿತರಣೆಯ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ನೌಕಾಪಡೆಗೆ ಅಗತ್ಯವಿರುವ ನೆಕ್ಸ್ಟ್ ಜನರೇಷನ್ ಕಾರ್ವೆಟ್ಸ್ಗಾಗಿ GRSE ಅತ್ಯಂತ ಕಡಿಮೆ ಬಿಡ್ ಮಾಡಿದ ಕಂಪನಿಯಾಗಿ ಹೊರಹೊಮ್ಮಿದೆ ಮತ್ತು ಐದು ಹಡಗುಗಳನ್ನು ನಿರ್ಮಿಸುವ ಒಪ್ಪಂದವನ್ನು ಶೀಘ್ರದಲ್ಲೇ ಅಂತಿಮಗೊಳಿಸುವ ನಿರೀಕ್ಷೆ ಇದೆ. ಈ ಐತಿಹಾಸಿಕ ಸಾಧನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.